ನಮಸ್ಕಾರ ಸ್ನೇಹಿತರೆ, Amrutha Vaani ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ನಾಳೆ 5ನೇ ದಿನದ ನವರಾತ್ರಿ. 5ನೇ ದಿನದ ನವರಾತ್ರಿಯಂದು ಸ್ಕಂದಮಾತಾ ದೇವಿಯನ್ನು ಪೂಜಿಸಬೇಕಾಗುತ್ತದೆ. ನವರಾತ್ರಿ 9 ದಿನಗಳಲ್ಲಿ ದುರ್ಗಾಮಾತೆಯ ಒಂದೊಂದು ದಿನದಂದು ಒಂದೊಂದು ದೇವಿಯ ಅವತಾರವನ್ನು ಪೂಜಿಸಲಾಗುತ್ತದೆ. ನವರಾತ್ರಿ 5ನೇ ದಿನದಂದು ಕಳಸದಲ್ಲಿ ಆವಾಹನೆ ಮಾಡಬೇಕಾಗುತ್ತದೆ ಮತ್ತು ಪೂಜಿಸಬೇಕಾಗುತ್ತದೆ. ದುರ್ಗಾಮಾತೆಯ 9 ರೂಪಗಳಲ್ಲಿ ಪೂಜಿಸುವಾಗ ಆಕೆಗೆ ಇಷ್ಟವಾದ ಹೂವು ನೈವೇದ್ಯ ಅರ್ಪಿಸಬೇಕಾಗುತ್ತದೆ. ಆ ದಿನದಂದು ಬಟ್ಟೆಯನ್ನು ಕೂಡ ಆ ಬಣ್ಣದ ಬಟ್ಟೆಯನ್ನು ಧರಿಸಬೇಕಾಗುತ್ತೆ. ದೇವಿಯ ಪೂಜೆಯನ್ನು ಮಾಡಬೇಕು. ಹಾಗಾದರೆ 5ನೇ ದಿನದಂದು ಯಾವ ಬಣ್ಣದ ಬಟ್ಟೆಯನ್ನು ಧರಿಸಬೇಕು ಮತ್ತು ಪೂಜೆ ಮಾಡಬೇಕು, ದೇವಿಗೆ ಇಷ್ಟವಾದ ನೈವೇದ್ಯ, ಯಾವ ಹೂಗಳನ್ನು ಅರ್ಚಿಸಿ ಪೂಜಿಸಬೇಕು, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು, ಸ್ಕಂದಮಾತಾ ದೇವಿಯನ್ನು ಪೂಜಿಸಬೇಕು, ಪೂಜಾ ವಿಧಾನ ಹೇಗೆ, ದೇವಿಯನ್ನು ಪೂಜಿಸುವುದರಿಂದ ಏನು ಫಲಗಳು ಸಿಗುತ್ತವೆ, ಅದ್ರ ಬಗ್ಗೆ ಎಲ್ಲ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. 5ನೇ ದಿನದಂದು ನವರಾತ್ರಿ 5ನೇ ದಿನ ಈ ಎಲ್ಲ ಮಾಹಿತಿಯನ್ನು ಈ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ನೀವು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ನೋಡಿ, ಕೊನೆವರೆಗೂ ನೋಡಬೇಕಾಗುತ್ತೆ ಯಾವ ರೀತಿ ಪೂಜೆ ಮಾಡಬೇಕಂತ. ನೀವು ಈ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಡಿ, ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿಕೊಡಿ, ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಯಾವುದೇ ಹೊಸ ವೀಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ನೀವು ಯಾವ ರೀತಿ ಪೂಜೆ ಮಾಡಬೇಕಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ದೇವಿಯ ಮಹತ್ವದ ಬಗ್ಗೆಯೂ ನಿಮಗೆ ತಿಳಿಸ್ಕೊಡ್ತೀನಿ. ದೇವಿ ನವರಾತ್ರಿಯ 5ನೇ ದಿನ ಸ್ಕಂದಮಾತಾ ದೇವಿಯನ್ನು ಪೂಜಿಸಲಾಗುತ್ತದೆ. ಅವರು ತಾಯಿ ಸ್ಕಂದಮಾತೆ ಎಂದರೆ ಸ್ಕಂದನ ತಾಯಿ ಎಂದರ್ಥ. ದೇವಿಯ ರೂಪ ಬಂದರೆ ದೇವಿ ಸಿಂಹದ ಮೇಲೆ ಸವಾರಿಯಾಗಿರುತ್ತಾರೆ. ಅವರ ಎಡಗೈಯಲ್ಲಿ ಕುಮಾರಸ್ವಾಮಿಯನ್ನು ಮೂರ್ತಿಯಲ್ಲಿ ಹಿಡಿದಿರುತ್ತಾರೆ. 4 ಕೈಗಳು 2 ಕಮಲಗಳನ್ನು ಹಿಡಿದಿರುತ್ತವೆ. ಒಂದು ಕೈಯಲ್ಲಿ ಪುತ್ರನಾದ ಸ್ಕಂದನನ್ನು ಹಿಡಿದುಕೊಂಡು ಇನ್ನೊಂದು ಕೈ ಅಭಯ ಮುದ್ರೆಯಲ್ಲಿ ಇರುತ್ತದೆ. ಅವರು ಪದ್ಮಾಸನದಲ್ಲಿ ಕುಳಿತಿರುವ ಕಾರಣಕ್ಕೆ ಪದ್ಮಾಸನ ದೇವಿ ಎಂದು ಕೂಡ ಕರೆಯಲಾಗುತ್ತದೆ. ಮಹತ್ವ ಬಂದರೆ ಸ್ಕಂದಮಾತೆ ಆರಾಧನೆಯಿಂದ ಭಕ್ತರಿಗೆ ಶಾಂತಿ, ಸೌಖ್ಯ, ಧೈರ್ಯ ದೊರೆಯುತ್ತದೆ. ಮತ್ತು ಮನೆಗಳಲ್ಲಿ ಸೌಹಾರ್ದತೆ ಹಾಗೂ ಮಕ್ಕಳ ಆರೋಗ್ಯ, ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಕೂಡ ದೊರಕುತ್ತದೆ. ದೇವಿಯ ಕೃಪೆಯಿಂದ ಭಕ್ತರ ಮನಸ್ಸು ಶಾಂತಿಯಾಗಿ ಆತ್ಮಶುದ್ಧಿ ಹೆಚ್ಚಾಗುತ್ತದೆ. ದಿನನೇ ಕಳಸ ಸ್ಥಾಪನೆ ಮಾಡ್ಕೊಂಡಿರ್ತೀರ, ಹಾಗಾಗಿ ನೀವು ಈ ರೀತಿ ಮಾಡ್ಕೊಳ್ಬೇಕಾಗುತ್ತೆ. ಬೆಳಗ್ಗೆ ಬೇಗನೆ ಎದ್ದು ನೀವು ರಂಗೋಲಿ, ಮನೆ ಮುಂದೆ ರಂಗೋಲಿ ಹಾಕಬೇಕು ಫಸ್ಟು. ಆಮೇಲೆ ಮನೇನ ಶುದ್ಧಿ ಮಾಡಿಕೊಂಡು ನೀವು ದೇವ್ರ ಕೋಣನೆಲ್ಲ ಶುದ್ಧಿ ಮಾಡಿಕೊಂಡು ನೀವು ಕಳಸನ ಯಾವುದೇ ಕಾರಣಕ್ಕೂ ಅಲ್ಗಾಡ್ಸೋಕ್ಕೆ ಹೋಗಬೇಡಿ. ಮೊದಲನೇ ದಿನನೇ ನೀವು ಕಳಸ ಸ್ಥಾಪನೆ ಮಾಡ್ಕೊಂಡಿರ್ತೀರ. ಈಗ ನೀವು ಸ್ಕಂದ ಮಾತಾ ದೇವಿಯನ್ನು ನೀವು ಆರಾಧನೆ ಮಾಡಬೇಕಾಗುತ್ತೆ.
ಹೂವು ಬಂದು ಈ ದಿನದ ಹೂವಿನ ವಿಶೇಷತೆ ಏನು ಅಂತ ಅಂದರೆ ಗುಲಾಬಿ ಹೂವು, ಕೆಂಪು ಗುಲಾಬಿ ಅಥವಾ ಹಳದಿ ಗುಲಾಬಿಯಿಂದ ನೀವು ಪೂಜೆ ಮಾಡಬೇಕಾಗುತ್ತೆ. ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಇದೇ ಹೂವಿನ ನೀವು ಪೂಜೆ ಮಾಡೋದ್ರಿಂದ ಹಳದಿ ಬಣ್ಣದ ವಸ್ತ್ರವನ್ನು ಧರಿಸಬೇಕಾಗುತ್ತೆ. ಅದು ಶುಭ ಫಲವನ್ನು ಕೊಡುತ್ತೆ ನಿಮಗೆ. ಹಾಲು, ಬಾಳೆಹಣ್ಣು, ಕಿತ್ತಳೆ ಹಣ್ಣುಗಳನ್ನು ನೈವೇದ್ಯವಾಗಿ ಅರ್ಪಿಸಬಹುದು. ಅದು ಕೂಡ ಉತ್ತಮವಾಗಿರುತ್ತೆ. ನೀವು ಆ ಬಾಳೆಹಣ್ಣಿಂದ ನೀವು ರಸಾಯನ ಮಾಡಿ ಇಡ್ಬೋದು, ಮತ್ತು ಇಲ್ಲ ಅಂತಂದರೆ ಪಂಚಾಮೃತವನ್ನು ಮಾಡಿ ಇಡ್ಬೋದು. ಅದು ಸಾಧ್ಯ ಆಗಲಿಲ್ಲ ಅಂದರೆ ನೀವು ಬಾಳೆಹಣ್ಣನ್ನು ಕೂಡ ನೈವೇದ್ಯಕ್ಕಿಟ್ಟು ಪೂಜೆ ಮಾಡೋದ್ರಿಂದ ಒಳ್ಳೆ ಫಲ ಸಿಗುತ್ತೆ ನಿಮಗೆ. ಇಷ್ಟವಾದ ಹೂ ಬಗ್ಗೆ ತಿಳಿಸ್ಕೊಟ್ಟೆ, ಬಣ್ಣಗಳ ಬಗ್ಗೆ ತಿಳಿಸ್ಕೊಟ್ಟೆ ನಿಮಗೆ.
ಮಂತ್ರದ ಬಗ್ಗೆ ಹೇಳೋದಾದರೆ ಓಂ ಶ್ರೀ ಸ್ಕಂದ ಮಾತಾಯೇ ನಮಃ, ಓಂ ಶ್ರೀ ಸ್ಕಂದ ಮಾತಾಯೇ ನಮಃ, ಓಂ ಶ್ರೀ ಸ್ಕಂದ ಮಾತಾಯೇ ನಮಃ ಅಂತ ನೀವು ಪೂಜಾ ವೇಳೆಯಲ್ಲಿ ನೀವು ಹೇಳ್ಕೊಳ್ಬೇಕಾಗುತ್ತೆ. ಆದರೆ 108 ಸರಿ ಹೇಳ್ಕೊಳ್ಬೇಕಾಗುತ್ತೆ. 108 ಸತಿ ಆಗಿಲ್ಲ ಅಂದರೆ ನಿಮಗೆ 5 ಬಾರಿ, 9 ಬಾರಿ, 11 ಬಾರಿ ಈ ರೀತಿಯೂ ಕೂಡ ಹೇಳ್ಕೊಬೋದು. ನಾಳೆ ನೀವು ಸ್ಕಂದ ಮಾತೆಯನ್ನು ಪೂಜೆ ಮಾಡೋದ್ರಿಂದ ಆರೋಗ್ಯ, ಐಶ್ವರ್ಯ ಸಕಲವೂ ಕೂಡ ಪ್ರಾಪ್ತವಾಗುತ್ತೆ. ಈ ರೀತಿ ಮಾಡಿಕೊಳ್ಳಿ, ನಿಮಗೆ ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನ ಸುಖಿನೋ ಭವಂತು. ದೇವಿ ಆರಾಧನೆ ಮಾಡೋದ್ರಿಂದ ಎಷ್ಟು ಫಲಗಳು ಸಿಗುತ್ತೆ ಮತ್ತು ಯಾವ ರೀತಿ ಬಣ್ಣ, ಯಾವ ರೀತಿ ನೈವೇದ್ಯ ಎಲ್ಲವನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು ವೀಕ್ಷಕರೇ.